ಹೆಜ್ಜೆ ಹೆಜ್ಜೆಗೂ ಮಿಂಚಾಗುತ್ತೈತೆ ಮೋಸ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ, ಬದುಕಿನ ಬವಣೆಯ.
ಓಕೆ ರೀ.
ಸರಿ ಸರ್, ಲಿರಿಕ್ಸ್
ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಇನ್ನೊಂದು.
ಆಯ್ತು, ಒಳ್ಳೆ. ದಯವಿಟ್ಟು ಕ್ರೈಮ್ ಮಾಡ್ಬೇಡ ಇನ್ನೊಂದು.
ಇಲ್ಲ ಸರ್.
ಆನಂದ.
ಹೊರಗಡೆ ಸಿಗ್ತಾರೆ, ಅಲ್ಲಿ ಬೇಡ ಹೋಗಿ.
ಹಾಂ, ಆಮೇಲೆ ಅವರ್ಯಾರೋ ಫೋನ್ ಹಿಡ್ಕೊಂಡಿದ್ದಾರೆ ನೋಡಿ, ಬೇಕಾ ನಿಮಗೆ ಅಂತ ಇದು thanks ಕೊಟ್ಕೊಂಡು ನಿಲ್ಕೊಳ್ಳೋ ಈಗಲೂ ಎಲ್ಲೂ.
ನಿಮಗೆ ಕಳಿಸ್ತೀನಿ.
ಕೆಲವರೆಲ್ಲ ಡಿಗ್ರಿ ಕಟ್ತಾರೆ, ಕೆಲವರು ಅರ್ಧ ಅರ್ಧಂಬರ್ಧ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿರೋ ಅವ್ರಿಗೂ ಇದು ಮಾಡಿ ಎಲ್ಲ ಇದು ಮಾಡ್ತೀವಿ ಸರ್.
ಓಕೆ,
ಕರ್ಕೊಂಡ್ಬರ್ತಾರೆ ಇಲ್ಲಿಗೆ, ಜಿಮೇಲ್ ಕರ್ಕೊಂಡು ಹೋಗ್ತಾರೆ ಜಿಮೇಲ್.
ಸುಂದರ ಬಂದ.
ನಿಮ್ದೇನು ಕೇಸ್?
ಇವ್ರನ್ನ ಮಾರ್ಕೆಟ್ನಲ್ಲಿ ಮಾಡ್ತೀವಿ ಸರ್, ಲೊಕೇಶನ್
ನೀವೇ ಸಿಂಗರ? ನೀವೇ ಸಿಂಗರ್?
ಸ್ವಲ್ಪ
ಹಾಂ ಹಾಂ,
ಇದಾನೊಬ್ಬ ಅವನು ಒಂದು ಸಿಂಗರು.
ಆಯ್ತಪ್ಪ, ಒಳ್ಳೇದಾಗ್ತದೆ.
ಲೇಡಿ ಒಬ್ರು ಇದ್ದಾರೆ.
ಏನಮ್ಮ ನಿಂದು? ನಿಂದೆಲ್ಲ ಮಾಡಬಾರ್ದು. ಹಾಂ, ಆಯ್ತೇನಮ್ಮ? ಏನು ನಿನ್ನ ಹೆಸರು?
ಗೌರಮ್ಮ.
ಹಾಂ, ಯಾವ ಊರು ನೀನು?
ಮಂಡ್ಯ.
ಹೋಗಿ ದುಡ್ಡಿದ್ಯಾ ನಿನ್ನ ಹತ್ರ? ಇದೆಯಾ ಇದೆಯಾ? ನಿಂದೆಲ್ಲಪ್ಪ, ನಿಂದೆ ಊರು? ಹಾಂ, ಮತ್ತೆ ಮಾಡಬೇಡ. ನೀಟಾಗಿ ಹೇರ್ ಕಟ್ ಮಾಡ್ಕೊಂಡು ಡೀಸೆಂಟ್ ಆಗಿದೆಯಲ್ಲ. ಹಿಂಗಿದ್ರೆ ತಿರ್ಗಾ ಹಿಡ್ಕೊಂಡು ಹೋಗ್ತಾರೆ. ನಿಂದೇನು case? N D P S ಗಾಂಜಾ.
ಗಾಂಜಾ ಗಾಂಜಾ ಗಾಂಜಾ.
ಹಾಂ, ಓ, ನಿನ್ನ ರಿಯಾಬ್ಗೆ ಹಾಕ್ಬೇಕು ಕಣಲ್ಲಿ. ಹಾಂ, ನೋಡು, ರಿಯಾಬ್ಗೆ ಹಾಕ್ಬೇಕು, ಇಲ್ಲೆಲ್ಲ ಹಾಕ್ಬಾರ್ದು ನೀವು.
ಸುದ್ದಿಗೆ ಹೋಗ್ಬೇಡ. ನಿಮ್ದೆಲ್ಲ ಅದೃಷ್ಟ, ಇಲ್ಲಿವರೆಗೂ ಹುಡ್ಕೊಂಬಂದ್ರೆ ನಿಮ್ನೆಲ್ಲ ಬಿಡುಗಡೆ ಮಾಡ್ಸಿದ್ದಾರೆ.
ಆಯ್ತು ಆಯ್ತು.
ಉಳಿಬೇಕದು ಕೊನೆವರೆಗೂ.
ಇವರೇನಾ ಮೆಂಟಲಿ ರಿಟೈರ್ಡು?
ಸ್ವಲ್ಪ ಡಿಪ್ರೆಷನ್ ಇದ್ದಾರೆ.
ಸ್ವಲ್ಪ ಮೆಂಟಲಿ. ಇವ್ರ ಮನೆಯವ್ರು ಯಾರು?
ಮನೆಯವ್ರು ಕರೆಸ್ತೀವಿ, ಫೋನ್ ಮಾಡ್ತೀವಿ, ಇವಾಗ ನಮ್ಮ ಜೊತೆಲಿ ಇರ್ತಾರೆ. ತಮಗ್ ಮೀಟ್ ಮಾಡ್ಸಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ. ಮನೆಯವ್ರು ಕರ್ಸ್ಬಿಟ್ಟು.
ಏನ್ ಹೆಸರು? ಹಾ, ಇನ್ನೊಂದ್ಸರಿ ಮಾಡ್ಬೇಡ, ತಪ್ಪು.
ಮಾಡಲ್ಲ ಅಣ್ಣ.
ಹಾ, ಮಾಡ್ಬೇಡ, ಚೆನ್ನಾಗಿರೋ ನೀನು.
ಆಯ್ತಣ್ಣ.
ನಿಂದೇನ?
ನಿಂದು ಅಷ್ಟೇ, ಇನ್ನೊಂದ್ಸಲ ತಪ್ಪು ಮಾಡಿ. ಯಾವ ಊರು ನೀನು? ಮೇಲ್ಕೋಟೆ. ಆಯ್ತು, ತಪ್ಪು ಮಾಡಂಗಿಲ್ಲ ಇನ್ನೊಂದ್ಸಲ. ಆಯ್ತು, ನೀವು ಅಷ್ಟೇ.
ಆಯ್ತು ಸುರೇಶ್ ಯಾರು ಸುರೇಶ್ ಯಾರು ಆಯ್ತಾ?
ಆಯ್ತು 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 ಆಯ್ತು,
ಆಯ್ತು ಇರು, ಇರು, ಇವ್ರ ಜೊತೆ ನಿಂತ್ಕೊ.
ಬನ್ನಿ ಬನ್ನಿ. ಹಾಂ ಬಾ ನೀವು.
ಬಾ ಅಮ್ಮ,
ಗೊತ್ತಾಯ್ತಾ ಮರಿ? ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೇನ ಮಾಡಿದ್ರೆ ನೋಡಿ ಇವ್ರು ಇಷ್ಟು ನಮ್ಮ ಇಷ್ಟು ಜನದ್ದು ವ್ಯಾಲ್ಯೂ ಸತ್ತೋಗುತ್ತೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಮೇಡಮ್ ಹೋಗ್ರಿ, ಎಲ್ಲಿ ಮಾಡಿದ್ರೆ ನೀವು ನಿಂತ್ಕೊಳ್ರಿ.
ಯಜಮಾನ್ ಇದ್ದಾರಾ? ಎಲ್ಲಿ ಒಳಗಡೆ ಇದ್ದಾರಾ? ಏನು ಹೋಗು, ಏ ಹೋಗು.
ಹಾ ಬಾ, ಹೋಗ ಪುಟ್ಟ, ನಿಂತ್ಕೊಳ್ಳ.
ಏನ್ ಕೇಸ್ ಅವ್ರದ್ದು?
ಬರ ಮುಂದೆ ಬರ, ನಿಂತ್ಕೊ.
ಏ ಹೋಗ ಸೆಕ್ಷನ್ ಅವರು.
ಚೈಲ್ಡ್ ಮ್ಯಾರೇಜ್ ಕೇಸ್
ನೀನು ಈ ಕಡೆ ನಿಂತ್ಕೊಳ್ಳಿ, ಆ ಕಡೆ.
ಸರ್.
ನೀ ಈ ಕಡೆ ನೀ ಬರ ಮುಂದೆ.
ಹೀಗೆ ಮಾಡೋದು. ನೀನು ನೋಡಿರ್ತೀನಿ ಎಲ್ಲ.
ಅದಕ್ಕೆ ಆ ಕಡೆ ನಿಂತ್ಕೊ ಅಂದೆ.
ನಗು ನಗು. ಒಳ್ಳೆ ಹುಡುಗಿನಾ?
ದೊಡ್ಡವ್ರ ಮಾತು ಕೇಳ್ಬೇಕು.
ಮರ್ಯಾದೆ ಒಂದೊಂದು ದಿನ ತಪ್ಪು ಮಾಡಬಾರ್ದು. ಏನ್ ತಪ್ಪು ಮಾಡಿದ್ವಿ? ಏನ್ ಮಾಡಿದ್ದಮ್ಮ? ಸರಿ, ಮಾಡಬೇಡ, ಬೇಡ, ಕಷ್ಟಪಟ್ಟು ಪಾಪ ಇವನು ಬಿದ್ದಾಯ್ತಾನೆ ನೋಡಿದ್ರೆ.
ಕಳಿಸ್ತೀನಿ.
ಅವ್ರ ಪೇರೆಂಟ್ಸ್ಗೇನೋ ಹೇಳ್ಬೇಕಾ?
ಹೇಳಿದೆ ಹೇಳಿದೆ ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದೆ, ಬರ್ತಿದ್ದಾರೆ ಜೊತೆಲಿ.
ಹಾಂ,
ತಾಯಿಯವ್ರನ್ನ ಕರೆಸಿ.
ಆಯ್ತು ಆಯ್ತು ಆಯ್ತು, ಒಳ್ಳೆ ಆಯ್ತು. ಎಲ್ಲರೂ ಹೊರಟ್ಬಿಡಿ ಸೀದಾ, ಎಲ್ಲೂ ತಿರುಗಿ ನೋಡ್ಬೇಡಿ.
ನೀನಿರೋ ಸುರೇಶ್ ಸರ್, ನೀನಿರೋ. ಅವ್ರು ಕರ್ಕೊಂಡು ಹೋಗಮ್ಮ.
ಸುರೇಶ ಇರಯ್ಯ, ನಿಮ್ಮಮ್ಮ ಬರ್ತಾರಂತೆ.
ಲೇಡೀಸ್ ಯಾರು ಜೊತೆಲಿ ಯಾರು ಬನ್ನಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.